Hi hello, welcome back to Motherhood Kannada YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ನಾನು ತುಂಬಾ ದಿನದಿಂದ ವಿಡಿಯೋಸ್ನ ಗ್ಯಾಪ್ ಮಾಡಿದ್ದೆ. ಸೊ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಸೊ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ನನ್ನ ಮಗಳು ಕೂಡ ತುಂಬಾ ಪುಟ್ಟೋಳಿರೋದ್ರಿಂದ ಸೊ ಅವಳ ಡೇ ರೊಟೀನೇ ನನಗೆ ತುಂಬಾ ಹೆವಿ ಆಗ್ಬಿಡುತ್ತೆ. ಸೊ ಅದಕ್ಕೆ ಅದ್ರ ಮಧ್ಯೆನೆ ವಿಡಿಯೋಸ್ಗಳನ್ನ ಯಾವ್ದು ಮಾಡೋಕ್ ಆಗ್ಲಿಲ್ಲ ನನ್ಗೂನು. ಸೊ ಅದಕ್ಕೇನೆ ಸೊ ಇವಾಗ್ಲೂ ಕೂಡ ಕಂಟಿನ್ಯೂ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಮೊದ್ಲು ಹೇಗೆ ಸಪೋರ್ಟ್ ಮಾಡ್ತಿದ್ರು ಹಾಗೆ ಇವಾಗ್ಲೂ ಕೂಡ ಸಪೋರ್ಟ್ ಮಾಡಿ. ಸೊ ಇನ್ನ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಇದು ತುಂಬಾನೇ ತುಂಬಾ ಯೂಸ್ಫುಲ್ ವಿಡಿಯೋ. ಈ ವಿಡಿಯೋನ ನಾನು ತುಂಬಾ ಬಿಫೋರೇ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಪ್ರಾಡಕ್ಟ್ನ ತರಿಸಿದ ತಕ್ಷಣನೇ ಸ್ವಲ್ಪ ಬ್ಯುಸಿ ಇದ್ನಲ್ಲ, ಸೊ ಅದಕ್ಕೇನೆ ಮಾಡಕ್ ಆಗ್ಲಿಲ್ಲ. ಸೊ ಅದಕ್ಕೆ ಆ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಸೊ ಇದು ಸ್ವಲ್ಪ 1 ಇಯರ್ ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅಲ್ಲ, ಸೊ ಟ್ರಾವೆಲಿಂಗ್ ಮಾಡೋರ್ಗೆ, ಸೊ ಮತ್ತೆ 1 ಇಯರ್ ಇಂದ 2-3 ಇಯರ್ಸ್ ತನಕ ಇರೋ ಮಕ್ಳಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕೆ ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕಂಟಿನ್ಯೂ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ರಾಡಕ್ಟ್ ನ ತರಿಸಿದೆ ನನ್ನ ಮಗಳಿಗೋಸ್ಕರ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ ನಾನು ಸ್ವಲ್ಪ ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಿ. ಸೊ ಟ್ರಾವೆಲಿಂಗ್ ಮಾಡ್ತಿರೋದ್ರಿಂದ ಸೊ ಲಾಸ್ಟ್ ವೀಕ್ ಸತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ನನ್ನ ಸಿಸ್ಟರ್ನ ಪಾಪುದು ಕೂದಲು ತೆಗ್ಸೋದಿತ್ತು, ಅದಕ್ಕೇನೆ. ಸೊ ಅವಾಗ್ಲೂ ಕೂಡ ನನಗೆ ಈ ಪ್ರಾಡಕ್ಟ್ ತುಂಬಾನೇ ಯೂಸ್ಫುಲ್ ಆಯ್ತು. ಸೊ ಅವಾಗ್ಲೇ ವಿಡಿಯೋ ಮಾಡ್ಕೊಡೋಣ ಅಂತ ಅನ್ಕೊಂಡೆ. ಸ್ವಲ್ಪ ಬ್ಯುಸಿ ಇದ್ದೆ ಅವಾಗ. ಸೊ ಪಾಪು ಕೂಡ ತುಂಬಾ ಕಿರಿಕಿರಿ ಮಾಡ್ತಿದ್ರು. ಸೊ ಅದಕ್ಕೆ ಆ ವ್ಲಾಗ್ನ ಅಪ್ಲೋಡ್ ಮಾಡಕ್ ಆಗ್ಲಿಲ್ಲ. ಸೊ ಆ ಪ್ರಾಡಕ್ಟ್ ನ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಏನ್ ತಂದಿದ್ದೆ, ನನ್ಗೆ ಏನ್ ಹೆಲ್ಪ್ಫುಲ್ ಆಯ್ತು, ನಿಮ್ಗೂ ಕೂಡ ಈ ಪ್ರಾಡಕ್ಟ್ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು Meesho ದಿಂದ ತರಿಸಿದ್ದೀನಿ ಈ ಪ್ರಾಡಕ್ಟ್. ತುಂಬಾನೇ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ನನಗಂತೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಸೊ ನಿಮ್ಗೂ ಬೇಕು ಅಂತ ಹೇಳಿದ್ರೆ ನಾನು ಆ ಪ್ರಾಡಕ್ಟ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಮತ್ತೆ ಈ ವಿಡಿಯೋದಲ್ಲಿ ನೀವು ಲಾಸ್ಟ್ ತನಕ ನೋಡಿದ್ರಿ ಅಂತ ಹೇಳಿದ್ರೆ ಸೊ ಅದ್ರ ಡೀಟೇಲ್ಸು ಮತ್ತೆ ಪ್ರೈಸು ಎಲ್ಲಾನು ಫುಲ್ ಕಂಪ್ಲೀಟ್ ಆಗಿ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಆ ಪ್ರಾಡಕ್ಟ್ ಯಾವ್ದಪ್ಪ ಅಂತ ಹೇಳಿದ್ರೆ ತುಂಬಾ ಕುಯ್ಯೋದಿಲ್ಲ. ಸೊ ಬೇಗನೆ ಪ್ರಾಡಕ್ಟ್ ನ ತೋರಿಸ್ತೀನಿ. ಪ್ರಾಡಕ್ಟ್ ಏನಪ್ಪಾ ಅಂತಂದ್ರೆ ಪೋರ್ಟಬಲ್ ಮಿನಿ ಸ್ಟವ್. ಇದನ್ನ ನಾನು Meesho ದಿಂದ ತರಿಸಿದ್ದು. ಸೊ ನಂಗೆ ಸ್ವಲ್ಪ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಸೊ Meesho ದಲ್ಲೇ ತರಿಸಿದ್ದೆ. ಸೊ ಟೈಮ್ ಕಮ್ಮಿ ಇತ್ತು ಅಂತಾನೆ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಯಾವ್ದ್ರಲ್ಲಿ ಬೇಕಾದ್ರೂ ಡೆಲಿವರಿ ಕೊಡ್ತಾರೆ. ಸೊ ಡೆಲಿವರಿ ತಗೋಬಹುದು. ಇದು ನನಗೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್. ಇದು ಸ್ಯಾಂಪಲ್ ಆಗಿ ತೋರಿಸ್ತಿದೀನಿ. ಫುಲ್ ವಿಡಿಯೋ ನಾನು ಆಮೇಲೆ ಇದಕ್ಕೆ ಕಂಟಿನ್ಯೂ ಆಗಿ ಹಾಕ್ತೀನಿ. ಸೊ ಇದು ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನನಗೆ. ಸೊ ಇದನ್ನ ಇಲ್ಲಿದೆಯಲ್ಲ, ಇದನ್ನ ಇದು ಓಪನ್ ಮಾಡ್ಕೋಬಹುದು. ಸೊ ಮೇಲ್ಗಡೆ ಕೂಡ ಓಪನ್ ಆಗುತ್ತೆ.
ಈ ಸ್ಟವ್. ಸೊ ಇದರಲ್ಲಿ ಅಪ್ ಟು 5 kg ಅಷ್ಟು ವೆಯ್ಟ್ ತಡೆಯುತ್ತೆ ಇದು ಈ ಸ್ಟವ್. ಮತ್ತೆ ಇದಕ್ಕೆ ಅಟ್ಯಾಚ್ ಆಗಿ ಸಿಲಿಂಡರ್ ಕೂಡ ಕೊಟ್ಟಿರ್ತಾರೆ. ಈ ಸಿಲಿಂಡರ್ ನನಗೆ ಬಂದಿದ್ದು 2 ಸಿಲಿಂಡರ್ ಕೊಟ್ಟಿದ್ರು. ಸೊ ಇವಾಗ ಆಫರ್ ಅಲ್ಲಿ 4 ಸಿಲಿಂಡರ್ ಬರ್ತಿದೆ. ಸೊ ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇದಂತೂ ನನಗೆ ಅಂದ್ರೆ ತುಂಬಾ ಅಂದ್ರೆ ಪರ್ಸನಲಿ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್. ಪಾಪುಗಳಿಗೆ ಈಗ ಹೊರಗಡೆ ಹೋಗಿರ್ತೀವಿ, ಟ್ರಾವೆಲಿಂಗ್ ಮಾಡ್ತಿರ್ತೀವಿ. ಸೊ 1 ಇಯರ್ ಮಕ್ಳು ಇದ್ರು ಅಂತಂದ್ರೆ ಸೊ ಅವ್ರಿಗೆ ಹೋಟೆಲ್ ಫುಡ್ ಎಲ್ಲ ಕೊಡಕ್ ಆಗೋದಿಲ್ಲ. ಸೊ ಯಾವಾಗ್ಲೂ ಸೆರ್ಲಾಕ್ ಕೊಡೋದು ಒಳ್ಳೇದಲ್ಲ. ಸೊ ಅದಕ್ಕೇನೆ ಸಿಂಪಲ್ ಆಗಿ ಹಾಲು ಕಾಯಿಸೋದಾಗ್ಲಿ ಇಲ್ಲ ರಾಗಿ ಸರಿ ಮಾಡೋದಾಗ್ಲಿ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಎಲ್ಲಿ ಅಂತ ಅಂತಲ್ಲ, ಸೊ ಎಲ್ಲಿ ಬೇಕಾದ್ರೂ ಈ ಸ್ಟವ್ನ 5 ಮಿನಿಟ್ಸ್ ಅಲ್ಲಿ ತೆಗೆದು ಸೊ ಕ್ವಿಕ್ ಆಗಿ ಹಾಲು ಕಾಯಿಸೋದಾಗ್ಲಿ ಇಲ್ಲ ರಾಗಿ ಸರಿ ಮಾಡೋದಾಗ್ಲಿ ಇಲ್ಲ ರೈಸ್ ಮಾಡೋದಾಗ್ಲಿ, ಸೊ ಏನ್ ಬೇಕಾದ್ರೂ ಮಾಡ್ಕೋಬಹುದು ಕ್ವಿಕ್ ಆಗಿ. ಸೊ ಅಪ್ ಟು 5 kg weight ನ ಇದು ತಡೆಯುತ್ತೆ. ಸೊ ಸಿಲಿಂಡರ್ ಕೂಡ ಅಷ್ಟೇ up to 5 to 6 hours ನೀವು up to 5 to 6 hours ನೀವು ಕಂಟಿನ್ಯೂ ಉರ್ಸಿದ್ರಿ ಅಂತಂದ್ರೆ, ನಾನು ಒಂದ್ 4-5 ಅವರ್ಸ್ ಉರ್ಸಿದೀನಿ ನಾನು ಕಂಟಿನ್ಯೂ ಆಗಿ. ಸೊ ಇನ್ನೂ ಕೂಡ ಇದೆ ಇದ್ರಲ್ಲಿ ಸ್ವಲ್ಪ. ಸೊ ನಮಗೆ 2 ಬಂದಿತ್ತು. ಸೊ ನಿಮ್ಗೂ ಬೇಕು ಅಂತ ಹೇಳಿದ್ರೆ ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಸೊ ಯಾರಿಗೆಲ್ಲ ಬೇಕು ಅಂತ ಅನ್ಸುತ್ತೆ, ಸೊ ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ನೀವು Meesho ದಲ್ಲಿ ಪರ್ಚೇಸ್ ಮಾಡ್ಬೋದು. ಟೈಮ್ ಇಲ್ಲ ಅಂತಂದ್ರೆ ಅಮೆಝಾನ್ ಅಲ್ಲೂ ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟ್ ಅಲ್ಲೂ ಕೂಡ ಸಿಗುತ್ತೆ. ಅದ್ರ ಲಿಂಕ್ ನ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಇದಂತೂ ತುಂಬಾನೇ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್. ಮತ್ತೆ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಸೊ ತಗೊಂಡೋಗೋದು ಅಷ್ಟು ಹೆವಿ ಏನ್ ಅನ್ಸೋದಿಲ್ಲ, ಯಾಕೆಂದ್ರೆ ಇರೋದೇ ಒಂದ್ ಸಿಲಿಂಡರ್ ಮತ್ತೆ ಒಂದ್ ಮಿನಿ ಸ್ಟವ್. ಸೊ ತುಂಬಾನೇ ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟ್ ಇದು. ಸೊ ಅದಕ್ಕೇನೆ ಸೊ ಯಾರೆಲ್ಲ 1 ಇಯರ್ ಪಾಪು ಇರುತ್ತೋ ಇಲ್ಲ 1 ಇಯರ್ ಒಳಗಡೆ ಇರುತ್ತೋ, ಸೊ 2 ಇಯರ್ ಮೇಲೆ ಇರುತ್ತಾರೋ, ಸೊ ಅವ್ರಿಗೆಲ್ಲ ತುಂಬಾನೇ ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟ್. ಮತ್ತೆ ಪಾಪುಗಳಿಗಂತ ಅಲ್ಲ, ಸೊ ನೀವೇನ ಕಂಟಿನ್ಯೂಸ್ಲಿ ಟ್ರಾವೆಲಿಂಗ್ ಮಾಡೋರ ಅಂತ ಆದ್ರೆ ಸೊ ಕ್ಯಾಂಪಿಂಗ್ ಎಲ್ಲ ಮಾಡ್ತೀರ, ಸೊ ಅದ್ರಲ್ಲೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಪ್ರಾಡಕ್ಟು. ಸೊ ಅದಕ್ಕೆ ನಾನು ನಿಮ್ಗೆ ಈ ಪ್ರಾಡಕ್ಟ್ ನ ತೋರಿಸ್ಬೇಕು ಅಂತ ಸೊ ಮುಂಚೆನೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ವಿಡಿಯೋ ಮಾಡಕ್ಕೆ ಟೈಮೇ ಸಿಕ್ಕಿರ್ಲಿಲ್ಲ. ಸೊ ಅದಕ್ಕೇನೆ ಸೊ ಈಗ ವಿಡಿಯೋ ಮಾಡ್ತೀನಿ. ಸೊ ಇದ್ರಲ್ಲಿ ಈ ವಿಡಿಯೋದಲ್ಲಿ ಸುಮ್ಮನೆ ಹಿಂಗ್ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಕಂಪ್ಲೀಟ್ ವಿಡಿಯೋನ ನಾನು ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ಸೊ ಹೇಗೆಲ್ಲ ಸಿಲಿಂಡರ್ ಕನೆಕ್ಟ್ ಮಾಡಬೇಕು, ಸೊ ಹೇಗೆ ಉರಿಯುತ್ತೆ, ಮತ್ತೆ ಹೇಗೆಲ್ಲ ಹಾಲು ಕಾಯಿಸ್ಕೋಬಹುದು, ಮತ್ತೆ ಇದರ ಫುಲ್ ಡೀಟೇಲ್ಸ್ ನಾನು ಈ ವಿಡಿಯೋಗೆ ಅಟ್ಯಾಚ್ ಮಾಡಿರ್ತೀನಿ. ಸೊ ಕಂಪ್ಲೀಟ್ ಆಗಿ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಸೊ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಈಗ ಆ ವಿಡಿಯೋದು ಅಟ್ಯಾಚ್ಮೆಂಟ್ ನಾನು ಇಲ್ಲಿ ಹಾಕ್ತಿದ್ದೀನಿ, ನೋಡ್ಕೊಂಡ್ ಬನ್ನಿ.
ಇದೇನೇ ಪೋರ್ಟೇಬಲ್ ಮಿನಿ ಸ್ಟವ್. ಸೊ ಇದು ನಿಮಗೆ ಈ ಒಂದು ಫುಲ್ ಬಾಕ್ಸು ಮತ್ತು 2 ಸಿಲಿಂಡ್ರ್ ಕೊಡ್ತಾರೆ. ಸೊ ಇದರಲ್ಲಿ ಇವಾಗ ಆಫರ್ ಆಗಿ 4 ಸಿಲಿಂಡ್ರು ಮತ್ತು ಒಂದು ಸ್ಟವ್ನ ಕೊಡ್ತಿದ್ದಾರೆ. ಸೊ ಇದ್ರ ಕಾಸ್ಟ್ ಬಂದುಬಿಟ್ಟು ನಾನು ತೊಗೊಂಡಾಗ 490 ರುಪೀಸು. ಸೊ ಇವಾಗಲೂ ಕೂಡ 520 ರುಪೀಸ್ಗೆ ನಿಮಗೆ 4 ಸಿಲಿಂಡ್ರು ಮತ್ತು ಒಂದು ಸ್ಟವ್ನ ಕೊಡ್ತಿದ್ದಾರೆ. ಸೊ ಇದಂತೂ ತುಂಬ ಯೂಸ್ಫುಲ್ ಪ್ರಾಡಕ್ಟು. ಮತ್ತು ಇದರಲ್ಲಿ ನಾನು ಕಂಪ್ಲೀಟಾಗಿ ಸೊ ಇದನ್ನು ಹೇಗೆ ಬರುತ್ತೆ, ಹೇಗೆ ಆಪರೇಟ್ ಆಗುತ್ತೆ ಮತ್ತು ಹೇಗೆ ಸಿಲಿಂಡರ್ ಕನೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫುಲ್ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬಾ ಯೂಸ್ಫುಲ್ ಪ್ರಾಡಕ್ಟು. ಸೊ ಮನೆಯಲ್ಲಿ ಪುಟ್ಟ ಮಕ್ಕಳಿರೋರ್ಗಂತೂ ಕಂಪಲ್ಸರಿ ಬೇಕು ಅಂತಲೇ ಹೇಳ್ತೀನಿ. ಸೊ ಅದೇ ಥರ ಪ್ರಾಡಕ್ಟ್ ಇದು. ಸೊ ನಿಮಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನೋಡೋಣ ಬನ್ನಿ ಇವಾಗ. ಸೊ ಇದು ಈ ಥರ ಬಾಕ್ಸ್ನ ಕೊಟ್ಟಿರ್ತಾರೆ. ಸೊ ಅದರಲ್ಲೂ ಕೂಡ ಓಪನ್ ಮಾಡಿದ್ರೆ ಸೊ ಈ ಥರ ಒಂದು ಪೌಚ್ನ ಕೊಟ್ಟಿರ್ತಾರೆ. ಸೊ ಮಿನಿ ಸ್ಟವ್ನ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಈ ಥರ ಓಪನ್ ಮಾಡೋದು. ಇದು ಸಿಲಿಂಡ್ರು ಈ ಥರ ಎರಡು ಕೊಟ್ಟಿರ್ತಾರೆ ಸಿಲಿಂಡ್ರು. ಇದು 499 ರುಪೀಸ್ ಅಂತ ಹಾಕಿರ್ತಾರೆ. ಬಟ್ ಇದು ಅಷ್ಟು ಕಾಸ್ಟ್ ಇಲ್ಲ, 100 ರುಪೀಸ್ ಪರ್ ಸಿಲಿಂಡರ್ ಅಷ್ಟೇ ಬೀಳುತ್ತೆ. ಇದು ತುಂಬ ಕಮ್ಮಿ ಇದೆ. ಮತ್ತು ಇದು ಎಷ್ಟು ml ಇರುತ್ತೆ ಅಂತ ಅಂದ್ಬಿಟ್ಟು ಇದರಲ್ಲೇನೋ ಮೆನ್ಷನ್ ಮಾಡಿಲ್ಲ ಎಷ್ಟು ml ಇದೆ ಅಂತ ಹೇಳ್ಬಿಟ್ಟು. ಸೊ ಮಿನಿಮಮ್ ಒಂದು 4 to 5 hours ಇದು ಉರಿಯುತ್ತೆ. ಸೊ ಇದು ಮಕ್ಕಳಿಂದ ತುಂಬ ಜೋಪಾನವಾಗಿ ಇರಬೇಕು. ಮತ್ತು ಇಲ್ಲೇ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಹೇಗೆ ಹೇಗೆಲ್ಲ ಇಡಬೇಕು, ಹೇಗೆ ಹೇಗೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲೂ ಕೊಟ್ಟಿದ್ದಾರೆ ನೋಡಿ, ಮಕ್ಕಳಿಗೆ ಕೈ ಸಿಗ್ದಂಗೆ ಇರಬೇಕು, ಮತ್ತು ಬಿಸಿಲಲ್ಲಿ ಇಡಬಾರ್ದು, ಮತ್ತು ಬೆಂಕಿ ತಾಗಬಾರ್ದು ಇದು. ಸೊ ಇದು ಮೂರು ತುಂಬ ಇಂಪಾರ್ಟೆಂಟ್ ಆದ ಇನ್ಸ್ಟ್ರಕ್ಷನ್ ಅವ್ರ ಕಡೆಯಿಂದ ಹೇಳ್ಬಿಟ್ಟು. ಸೊ ಇದನ್ನು ತುಂಬ ಅಂದರೆ ಸ್ವಲ್ಪ ತಂಪಾಗಿರೋ ಕಡೆ ಇಟ್ಟರೆ ವಾಸಿ, ಏಕೆಂದರೆ ನೀವು ಸಿಲಿಂಡರ್ನ ಮನೆಯಲ್ಲಿ ಇಟ್ಟಿರ್ತೀರ. ಸೊ ಅಲ್ಲೂ ಇಟ್ಟರು ಸೊ ನೋ ಪ್ರಾಬ್ಲಮ್, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದರಲ್ಲಿ ಈ ಥರ ಪೌಚ್ನ ಕೊಟ್ಟಿರ್ತಾರಲ್ಲ, ಸೊ ಇದನ್ನು ಓಪನ್ ಮಾಡಿದ್ರೆ ಈ ಥರ ಮಿನಿ ಸ್ಟವ್ ಸಿಗುತ್ತೆ. ಸೊ ಇದನ್ನು ನಾವು ಬ್ಯಾಕ್ ಸೈಡ್ ಈ ಥರ ಓಪನ್ ಮಾಡ್ಕೋಬೋದು. ಬೇಡ ಅಂದರೆ ಫೋಲ್ಡ್, ಅಂದರೆ ಎಲ್ಲ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಫೋಲ್ಡ್ ಮಾಡಿರ್ಬೋದು. ಸೊ ಈ ಥರ ಓಪನ್ ಮಾಡೋದು. ಸೊ ಇದು ಕೂಡ ಓಪನ್ ಆಗುತ್ತೆ, ಇದು ಕೂಡ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಇಲ್ಲಿಗೆ ಗ್ಯಾಸ್ ಸಿಲಿಂಡರ್ನ ಕನೆಕ್ಟ್ ಮಾಡಬೇಕು. ಸೊ ಇಲ್ಲಿಗೆ ಸಿಲಿಂಡರ್ ಕನೆಕ್ಟ್ ಮಾಡಬೇಕು ಅಂದರೆ ಇದನ್ನು ಓಪನ್ ಮಾಡಬೇಕು. ಸೊ ಇದನ್ನು ನೀವು ಈ ಥರ ಮೇಲಿಗೆ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಸೊ ಇದು ಸಣ್ಣದಿರುತ್ತಲ್ಲ, ಸೊ ಈ ಓಪನ್ ಇರೋ ಸ್ಪೇಸು ಇಲ್ಲಿಗೆ ಕನೆಕ್ಟ್ ಆಗಬೇಕು. ಯಾವ ಥರ ಇಡೋದು ಅಂತ ಹೇಳಿದ್ರೆ, ಸೊ ಇದನ್ನು ಫಸ್ಟ್ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕರೆಕ್ಟಾಗಿ ಇದನ್ನು ನೋಡಿ ಪ್ರೆಸ್ ಮಾಡಿ ಈ ಥರ ಲಾಕ್ ಮಾಡೋದು ಅಷ್ಟೇ. ಈ ಥರ ಲಾಕ್ ಮಾಡಿದ್ರೆ ಆಗುತ್ತೆ. ಸೊ ಅವರೇ ಕೂಡ ಲೈಟರ್ ಕೂಡ ಅವರೇ ಕೊಟ್ಟಿರ್ತಾರೆ, ಲೈಟರ್ ಕೂಡ ಅವರೇ ಕೊಟ್ಟಿರ್ತಾರೆ. ಸೊ ಇದನ್ನು ಸ್ವಲ್ಪ ನೋಡ್ಕೋಬೇಕು ನಾವು ಓಪನ್ ಮಾಡೋದು ಇಷ್ಟೇ. ಈ ಥರ ಆನ್ ಆಗುತ್ತೆ. ಸೊ ತುಂಬಾ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಕೂಡ ಇದು. ಸೊ ಈ ಥರ ಆಫ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಸಣ್ಣದ ಬಟ್ಲಿದ್ರೆ ಸೊ ಸಣ್ಣ ಬಟ್ಲು ಕೂಡ ಇರುತ್ತೆ. So up to 1 litre cooker ಸತನೂ ಇದರಲ್ಲಿ ನಾವು ಅನ್ನ ಇಟ್ಟು ಬೇಯಿಸ್ಕೋಬೋದು. ಅಲ್ಲಿ ತನಕ ಕೆಪಾಸಿಟಿ ತಡೆಯುತ್ತೆ ಇದು. ಸೊ ಈ ಥರ ಇಟ್ಟರೆ ಸೊ ಆರಾಮ್ಸಾಗಿ ನೀವು ಎಲ್ಲೋದ್ರೂ ಕೂಡ ಟ್ರಾವೆಲಿಂಗ್ ಟೈಮಲ್ಲಿ ಸೊ ಪಾಪುಗೆ ಆಗಲಿ, ಇಲ್ಲಾಂದರೆ ನೀವು ಟ್ರಾವೆಲಿಂಗ್ ಕಂಟಿನ್ಯೂ ಆಗಿ ಮಾಡ್ತಿದ್ದೀರಾ ಅಂತಂದರೆ ಸೊ ಅಲ್ಲಿ ಕೂಡ ನೀವು ಫುಡ್ನ ಮಾಡ್ಕೋಬೋದು, ಮ್ಯಾಗಿ ಮಾಡ್ಕೋಬೋದು, ಇನ್ಸ್ಟೆಂಟ್ ಉಪ್ಮಾ ಸಿಗುತ್ತೆ, ಇನ್ಸ್ಟೆಂಟ್ ಪೋಹ ಸಿಗುತ್ತೆ. ಸೊ ಎಲ್ಲನೂ ಕೂಡ ಇದರಿಂದ ಈಸಿಯಾಗಿ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಈ ಪ್ರಾಡಕ್ಟ್ ತುಂಬಾ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ರಿಮೂವ್ ಮಾಡೋದು ಕೂಡ ತುಂಬಾ ಈಸಿ. ಸೊ ಮಾಡಿದ್ಮೇಲೆ ಇದು ಹೀಟ್ ಇರುತ್ತೆ. ಸೊ ಇದನ್ನ ಹೋಲ್ಡ್ ಮಾಡಿ ಈ ಥರ ಪ್ರೆಸ್ ಮಾಡಿ ಈ ಥರ ತೆಗೆದ್ರೆ ಮುಗೀತು, ರಿಮೂವ್ ಆಗುತ್ತೆ. ಮತ್ತು ಇದನ್ನು ನೀವು ಈ ಥರ ಕ್ಲೋಸ್ ಮಾಡಿ ಇಟ್ಬಿಡ್ಬೋದು.
ಅಂದರೆ ನಾನು ಜಾಸ್ತಿ ಹಚ್ಚಿಲ್ಲಲ್ಲ, ಸೊ ಅದಕ್ಕೆ ಹೀಟ್ ಇಲ್ಲ. ಸೊ ನೀವು ಜಾಸ್ತಿ ಹೊತ್ತು ಉರ್ಸಿದ್ರಿ ಅಂದರೆ ತುಂಬ ಹೀಟ್ ಆಗುತ್ತೆ, ನೋಡಿಕೊಂಡು ಇದು ಮಾಡ್ಕೋಬೇಕು. ಕ್ಲೋಸ್ ಮಾಡಿದ್ರೆ ಮುಗೀತು, ಇಷ್ಟೇ. ಸೊ ಈ ಪ್ರಾಡಕ್ಟ್ ತುಂಬಾ ತುಂಬ ಯೂಸ್ಫುಲ್. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಸೊ ಮಿನಿ ಸ್ಟವ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನೋಡಿದ್ರಲ್ಲ, ಇದು ತುಂಬ ಪುಟ್ಟದಿದೆ. ಸೊ ಈ ಮಿನಿ ಸ್ಟವ್ ಎಷ್ಟೆಲ್ಲ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನನಗಂತೂ ಪರ್ಸ್ನಲಿ ತುಂಬಾನೇ ತುಂಬಾ ಇಷ್ಟ ಆಯ್ತು ಈ ಸ್ಟವ್. ಯಾಕೆಂತಂದ್ರೆ ನನ್ನ ಮಗಳಿಗೆ ಸೊ ಟ್ರಾವೆಲಿಂಗ್ ಮಾಡ್ತಾ ಇದ್ರೆ ಸೊ 5 ನಿಮಿಷದಲ್ಲಿ ಪಟ್ ಅಂತ ಹೇಳಿ ಹಾಲು ಕಾಯಿಸ್ಕೋಬಹುದು, ರಾಗಿ ಸರಿ ಮಾಡ್ಬೋದು, ಅವಳಿಗೆ ತಿಂಡಿ ಮಾಡ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ಕೋಬಹುದು. ಸೊ ಇಲ್ಲ ಅಂತಂದ್ರೆ ಏನಾಗುತ್ತೆ, ಸೊ ಈಗ ಟೈಮಿಂಗ್ ಏನಾಗುತ್ತೆ, ಒಂದೊಂದ್ಸಲಿ ಹೋಟೆಲ್ ತಿಂದ್ರೆ ಫುಡ್ ಏನಾಗುತ್ತೆ, ಅನ್ನ ಗಟ್ಟಿ ಇರುತ್ತೆ, ಇಲ್ಲ ಚಪಾತಿ ಜೀರ್ಣ ಆಗೋದಿಲ್ಲ. ಸೊ ಅವಳಿಗೆ ಕಿರಿಕಿರಿ ಅನ್ಸುತ್ತೆ. ಸೊ ಅದಕ್ಕೆ ಈ ಟೆನ್ಷನ್ ಎಲ್ಲ ಏನೂ ಇರೋದಿಲ್ಲ ಈ ಮಿನಿ ಸ್ಟವ್ ನೀವು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ. ಸೊ ಇದು ತುಂಬಾನೇ ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟ್. ಸೊ ನಿಮ್ಗೂ ಬೇಕಂತ ಹೇಳಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಪರ್ಚೇಸ್ ಮಾಡಿ, ಹಾಗೆ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಹಾಗೆ ನನ್ನ ಈ ಎಲ್ಲ ವಿಡಿಯೋಗಳು ನಿಮ್ಗೆ ಪಟ್ ಅಂತ ಬರಬೇಕು ಅಂತ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೋಬೇಕು. ಸೊ ನೀವು ನಿಮ್ಮ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನನ್ನ ಪ್ರತಿ ವಿಡಿಯೋಗಳು ನಿಮ್ಗೆ ಫಸ್ಟ್ ಆಗಿ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ಬೇಗನೆ ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye, love you all.